ಇವತ್ತು ನಾನು ಯಾವುದೇ ರೀತಿ ರೆಸಿಪಿ ವಿಡಿಯೋ ತಂದಿಲ್ಲ. ಇವತ್ತು ನಾನು ಫಾಲೋ ಮಾಡುವಂತಹ ಅಡುಗೆ ಮನೆಗೆ ಸಂಬಂಧಪಟ್ಟಂತಹ ಹಾಗೆ ಕೆಲವು ವಸ್ತುಗಳನ್ನ ಬಿಸಾಡದೆ ಅದ್ರ ಉಪಯೋಗನೂ ಮಾಡ್ಕೊಳ್ಳುವಂಥ ಟಿಪ್ಸನ್ನು ತೊಗೊಂಬಂದಿದ್ದೀನಿ. ಇದನ್ನು ನಾನು ರೆಗ್ಯುಲರಾಗಿ ಫಾಲೋ ಮಾಡ್ತೀನಿ, ಅದನ್ನು ನಿಮ್ಮ ಜೊತೆನೂ ಹಂಚ್ಕೊಳ್ಳೋಣ ಅಂತ ಈ ವಿಡಿಯೋ ಮಾಡಿದ್ದೀನಿ. ಸೊ ಇಲ್ಲಿ ನಾನು 5 ಟಿಪ್ಸನ್ನು ಇವತ್ತು ಕೊಡ್ತಾ ಇದ್ದೀನಿ. ಮೊದಲನೇ ಟಿಪ್ಸ್ ಏನು ಅಂತ ನೋಡೋದಾದರೆ, ಈ ಕಾಲದಲ್ಲಿ ಅಂದರೆ ಈ ಚಳಿಗಾಲದಲ್ಲಿ ಹೆಚ್ಚಾಗಿ ಫ್ರೆಶ್ ಆಗಿ ಇರುವಂಥ ಸೊಪ್ಪುಗಳು ಹಾಗೆ ಬೇರೆ ಬೇರೆ ರೀತಿ ಕಾಳುಗಳು ಬೇಕಾದಷ್ಟು ಸಿಕ್ಕತ್ತೆ. ಕಾಳುಗಳಂತೂ ಹೇರಳವಾಗಿ ಸಿಕ್ಕತ್ತೆ. ಬಟಾಣಿ ಇರ್ಬೋದು, ಅವರೆಕಾಯಿ ಇರ್ಬೋದು, ಹೀಗೆ ನಾನಾ ಥರದ ಕಾಳುಗಳು ಸಿಕ್ಕತ್ತೆ. ಎಸ್ಪೆಷಲಿ ಅವರೆಕಾಳಂತೂ ಒಳ್ಳೆ ಸೊಗಡಿರೋ ರೀತಿಯಲ್ಲಿ ತುಂಬ ರುಚಿಯಾಗಿ ಈ ಒಂದು ಸೀಸನಲ್ಲಿ ಸಿಕ್ಕತ್ತೆ. ಆದರೆ ವರ್ಷ ಪೂರ್ತಿ ಈ ಸೊಗಡಿರುವಂಥ ಅವರೆಕಾಯಿ ನಮಗೆ ಸಿಗೋದಿಲ್ಲ. ಹಾಗಾಗಿ ಇದನ್ನು ನಾವು ಒಂದು 5-6 ತಿಂಗಳಿಗಾದರೂ ಇದನ್ನು ಸ್ಟೋರ್ ಮಾಡ್ಕೋಬೇಕು. ನಾವೇನು ಮಾಡ್ತೀವಿ, ಆದಷ್ಟು ಅವಾಗವಾಗ ತಗೊಂಡು ಅದನ್ನು ಫ್ರಿಜ್ಜಲ್ಲಿ ಇಟ್ಕೊಂಡು ನಾವು ನಮ್ಮ ಅಡುಗೆಗೆ ಬೇಕಾದಾಗೆಲ್ಲ ತಗೊಂಡು ಯೂಸ್ ಮಾಡ್ತೀವಿ. ಆದರೆ ಅದನ್ನು ಹೆಚ್ಚು ದಿನಗಳವರೆಗೂ ನಾವು ಇಟ್ಕೊಳ್ಳೋದಕ್ಕಾಗೋದಿಲ್ಲ ಫ್ರೆಶ್ ಆಗಿ. ಹಾಗಾಗಿ ಇವತ್ತು ನಾನು ಮಾಡುವಂಥ ಒಂದು ಟಿಪ್ಸನ್ನು ನಿಮಗೆ ತೋರಿಸ್ತೀನಿ. ಅವರೆಕಾಯಿ ನಿಮಗೆ ಎಷ್ಟು ಬೇಕೋ ಅಷ್ಟು ತಗೊಂಡು ಅದರಲ್ಲಿ ಒಳ್ಳೆ ಕಾಳುಗಳನ್ನ ತಗೊಂಡು ಆರಿಸಿ ಹೀಗೆ ನಾನು ತೋರಿಸ್ತಾ ಇರೋ ರೀತಿಯಲ್ಲಿ ಒಂದು ಕವರ್ಗೆ ಹಾಕ್ಕೊಳ್ಳಿ. ಅದು ಫುಲ್ ಏರ್ ಟೈಟ್ ಥರ ಮಾಡ್ಕೊಳ್ಳಿ. ಇದನ್ನು ನಾವು ಫ್ರೀಝರಲ್ಲಿ ಇಡಬೇಕು, ಫ್ರಿಜ್ಜಲ್ಲಿ ಅಲ್ಲ, ನೆನ್ಪಿಟ್ಕೊಳ್ಳಿ, ಫ್ರೀಝರಲ್ಲಿ ಇಡಬೇಕು. ಹಾಗಾಗಿ ನಾನು ಬಾಕ್ಸ್ ಯೂಸ್ ಮಾಡದೆ ಈ ರೀತಿ ಕವರ್ನ ಯೂಸ್ ಮಾಡ್ತೀವಿ. ಯಾಕಂದರೆ ಇನ್ನೂ ನಾವು ಜಾಸ್ತಿ ಕ್ವಾಂಟಿಟಿನಲ್ಲಿ ಅವರೆಕಾಳನ್ನ ಬಿಡಿಸಿಟ್ಟಾಗ ನಮಗೆ ಜಾಗ ಕಂಫರ್ಟಬಲಾಗಿ ಸಾಕಾಗೋದಿಲ್ಲ ಅಲ್ಲಿ. ಹಾಗಾಗಿ ನಾನು ಕವರ್ನ ಈಸಿಯಾಗಿ ಸ್ಟೋರ್ ಮಾಡ್ಬೋದು ಅನ್ನೋ ಕಾರಣಕ್ಕೆ ನಾನಿಲ್ಲಿ ಕವರ್ನ ಯೂಸ್ ಮಾಡಿದ್ದೀನಿ. ನೋಡಿ, ಈ ರೀತಿಯಾಗಿ ಇದನ್ನು ನಾನು ಫ್ರೀಝರಲ್ಲಿ ಸ್ಟೋರ್ ಮಾಡಿದ್ದೀನಿ. ಇದು ಸುಮಾರು ಒಂದು 18 ದಿನಗಳ ಟೈಮ್ ಆಗಿದೆ ಸ್ಟೋರ್ ಮಾಡ್ತಾ. ಈ ರೀತಿ ಆಗಿರುತ್ತೆ ಇದು. ನಾನು ಫ್ರೀಝರಲ್ಲಿ ಇದನ್ನು ಇಟ್ಟಿರ್ತೀನಿ. ಇದನ್ನು ಓಪನ್ ಮಾಡಿದಾಗ ನಿಮಗೆ ತೋರಿಸ್ತೀನಿ ಹೇಗಾಗಿರುತ್ತೆ ಅಂತ. ನೋಡಿ, ಇದನ್ನೆಲ್ಲ ಐಸ್ ಕಟ್ಟಿರೋ ಥರ ಈ ರೀತಿ ಆಗೋಗಿರುತ್ತೆ. ಸೊ ಇದು ನಿಮಗೆ ಅಡುಗೆಗೆ ಬೇಕಾದಾಗ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ ಕಾಳುಗಳನ್ನ ಎತ್ಕೊಂಡು ನೀರಲ್ಲಿ ಹಾಕಿ, ನೀರು ನಾರ್ಮಲ್ ಟೆಂಪ್ರೇಚರ್, ಬಿಸಿನೂ ಅಲ್ಲ ಅಥವಾ ಫುಲ್ಲು ಚಿಲ್ಲಾಗಿರೋ ನೀರು ಅಲ್ಲ, ನಾರ್ಮಲ್ ಏನು ರೂಮ್ ಟೆಂಪ್ರೇಚರ್ ನೀರು ಯೂಸ್ ಮಾಡ್ತೀವಿ ಆ ಥರ ನೀರಿಗೆ ನಿಮ್ಗೆ ಎಷ್ಟು ಬೇಕೋ ಅಡುಗೆಗೆ ಅಷ್ಟು ಕಾಳುಗಳನ್ನ ಹಾಕ್ಕೊಳ್ಳಿ. ನೀವು ಇದನ್ನು ಒಂದು 5-6 ತಿಂಗಳುಗಳ ಕಾಲ ಇದೇ ರೀತಿ ಇಟ್ಕೊಂಡು ಫ್ರೆಶ್ಶಾಗಿ ಅವರೆಕಾಳನ್ನ ಉಪಯೋಗಿಸ್ಕೋಬೋದು. ಅದೇ ರುಚಿ ನಿಮಗೆ ಸಿಕ್ಕತ್ತೆ. ನೋಡಿ, ಈ ರೀತಿ ನೀರಲ್ಲಿ ಹಾಕ್ಕೊಂಡು ಒಂದು 2ರಿಂದ 3 ಸಲ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಅದೇನು ಐಸ್ ಥರ ಹೀಗೆಲ್ಲ ಕಟ್ಕೊಂಡಿರುತ್ತಲ್ಲ ಅದೆಲ್ಲ ಫುಲ್ಲು ನಾರ್ಮಲ್ ಆಗೋಗುತ್ತೆ. ಆಮೇಲೆ ಇಲ್ಲಿ ಮೇಲೆ ನೋಡಿ, ಇಲ್ಲಿ ತೇಲ್ತಾ ಇರುತ್ತಲ್ಲ ಕಾಳುಗಳು, ಅದೆಲ್ಲ ವೇಸ್ಟ್ ಕಾಳುಗಳು, ಅದನ್ನೆಲ್ಲ ಈಗ ಆರಾಮಾಗಿ ನೀವು ತೆಗೆದಾಕ್ಬೋದು. ಈಸಿ ಆಗುತ್ತೆ ನಿಮಗೆ ತೆಗೆದಾಕೋಕ್ಕೆ. ಈ ರೀತಿ ನೀರಲ್ಲಿ ಹಾಕಿದಾಗ ಎಷ್ಟು ಫ್ರೆಶ್ ಆಗಿರುತ್ತೆ ಅಂದರೆ ನೋಡಿ, ನೀವೇ ನೋಡ್ತಿದ್ದೀರಾ, ಇಷ್ಟು ದಿನ ಆದರೂ ಕೂಡ ಎಷ್ಟು ಫ್ರೆಶ್ ಆಗಿದೆ. ಸೊ ಹೀಗೆ ಇದನ್ನು ಸ್ಟೋರ್ ಮಾಡ್ಕೋಬೋದು. ಸೊ ಮುಂದಿನ ಟಿಪ್ಸ್ ಏನು ಅಂತ ನೋಡೋಣ.
ಸಾಮಾನ್ಯವಾಗಿ ನಾವು ಕೊತ್ತಂಬರಿ ಸೊಪ್ಪನ್ನು ತಂದಾಗ ಅದನ್ನು ಸ್ಟೋರ್ ಮಾಡೋದಕ್ಕೆ ಬೇರೆ ಬೇರೆ ವಿಧಾನಗಳನ್ನೆಲ್ಲ ಯೂಸ್ ಮಾಡ್ತೀವಿ. ಪೇಪರಲ್ಲಿ ರ್ಯಾಪ್ ಮಾಡಿರ್ತೀವಿ, ಕವರಲ್ಲಿ ಇಡ್ತೀವಿ. ಹಾಗೆ ಇವತ್ತು ನಾನು ಮಾಡೋ ಒಂದು ರೀತಿನ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಕೊತ್ತಂಬರಿ ಸೊಪ್ಪನ್ನು ತಗೊಳ್ಳುವಾಗ ಬೇರೆ ಇರುವಂಥ ಕೊತ್ತಂಬರಿ ಸೊಪ್ಪನ್ನೇ ತಗೊಳ್ಳಿ, ಹಾಗೆ ಫ್ರೆಶ್ ಆಗಿರೋ ಕೊತ್ತಂಬರಿ ಸೊಪ್ಪನ್ನೇ ತಗೋಬೇಕು. ಈಗ ಅದು ಮಣ್ಣೆಲ್ಲ ಆಗಿತ್ತಲ್ವ ಬೇರು, ಅದನ್ನೆಲ್ಲ ನಾನಿಲ್ಲಿ ಚೆನ್ನಾಗಿ ತೊಳೆದಿದ್ದೀನಿ. ನೆನ್ಪಿಟ್ಕೊಳ್ಳಿ, ಕೊತ್ತಂಬರಿ ಸೊಪ್ಪನ್ನು ನಾನು ತೋರಿಸೋ ರೀತಿನ ಸ್ಟೋರ್ ಮಾಡಬೇಕು ಅಂದರೆ ಬೇರಿರೋದನ್ನೇ ತಗೋಬೇಕು. ಸೊ ಇದನ್ನೆಲ್ಲ ನೀಟಾಗಿ ತೊಳೆದಿಟ್ಟಾಗಿದೆ. ಇದನ್ನು ಈಗ ನಾನು ಒಂದು ಉದ್ದ ಪಾತ್ರೆ ತೊಗೊಂಡಿದ್ದೀನಿ, ಲೋಟದ ರೀತಿ, ಬಟ್ ಅದಕ್ಕಿಂತನೂ ಸ್ವಲ್ಪ ಉದ್ದ ಅಗಲ ಇರುವಂಥದ್ದು ತೊಗೊಂಡಿದ್ದೀನಿ. ಅಗಲ ಪಾತ್ರೆ ಬೇಡ, ಈ ರೀತಿ ಉದ್ದ ಇರಬೇಕು. ಅದಕ್ಕೆ ಮುಕ್ಕಾಲು ಭಾಗದಷ್ಟು ನೀರನ್ನು ಹಾಕಿಟ್ಟಿದ್ದೀನಿ. ಒಂದು ಸ್ವಲ್ಪ ಗ್ಯಾಪ್ ಇಡಬೇಕು, ಇನ್ನು ಉಳಿದಿದ್ದ ಜಾಗ ಎಲ್ಲ ನೀರು ತುಂಬಿಡಬೇಕು. ಫುಲ್ಲು ಮುಕ್ಕಾಲಷ್ಟಾಗಿದ್ದರೆ ಸಾಕಾಗುತ್ತೆ. ಅದಕ್ಕೆ ಈ ತೊಳೆದಿಟ್ಟಿರುವಂಥ ಕೊತ್ತಂಬರಿ ಸೊಪ್ಪನ್ನು ಇದಕ್ಕೆ ಹಾಕ್ತಿದ್ದೀನಿ. ಕೊತ್ತಂಬರಿ ಸೊಪ್ಪು ಬೇರು ಮಾತ್ರ ತೊಳಿಬೇಕು, ಮೇಲೆ ಯಾವುದೇ ಕಾರಣಕ್ಕೂ ನೀರು ತಾಗಿಸ್ಬೇಡಿ, ಮೇಲೆ ತೊಳೆಯೋ ಅವಶ್ಯಕತೆ ಇಲ್ಲ. ಈ ರೀತಿ ಇದನ್ನೆಲ್ಲ ನೀರಲ್ಲಿ ಹಾಕಿಟ್ಬೇಕು. ಇದರಲ್ಲಿ ಸ್ವಲ್ಪ ಚೆನ್ನಾಗಿಲ್ಲದೆ ಇರೋ ಸೊಪ್ಪನ್ನೆಲ್ಲ ಮೇಲೆ ಏನು ಕಾಣ್ತಿರುತ್ತೆ ಅದನ್ನೆಲ್ಲ ತೆಗೆದುಬಿಡಬೇಕು. ನೋಡಿ, ಈ ರೀತಿ ಇದೊಂದು ನ್ಯಾಚುರಲ್ ಫ್ಲವರ್ ವಾಸ್ ಥರ ಅಡುಗೆ ಮನೆಯಲ್ಲಿ ಇರುತ್ತೆ. ಹಾಗೆ ಎಷ್ಟು ದಿನ ಇದು ಫ್ರೆಶ್ ಆಗಿರುತ್ತೆ. ಇದು ನೋಡಿ, ಒಂದು ವಾರದ ಮೇಲಾಗಿದೆ. ನಾನು ಇದರಲ್ಲಿ ಸುಮಾರಷ್ಟು ಸೊಪ್ಪನ್ನು ಉಪಯೋಗಿಸ್ಕೊಂಡಿದ್ದೀನಿ, ಆದರೂ ಕೂಡ ಇದು ಫ್ರೆಶ್ ಆಗಿದೆ. ಸೊ ನೋಡಿ, ಈ ರೀತಿಯಲ್ಲಿ ಸ್ಟೋರ್ ಮಾಡಿದ್ರೆ ನೀವು ಫ್ರಿಜ್ಜಲ್ಲಿಡೋ ಅವಶ್ಯಕತೆಯೂ ಇಲ್ಲ, ಹಾಗೆ ಪೇಪರ್ ರ್ಯಾಪ್ ಮಾಡೋ ಅವಶ್ಯಕತೆಯೂ ಇಲ್ಲ, ಫ್ರೆಶ್ ಆಗೇ ಇರುತ್ತೆ ಸುಮಾರು ದಿನಗಳವರೆಗೂ. ನೀವು ಬೇಕಾದಾಗ ಮೇಲಿಂದ ಕಟ್ ಮಾಡಿಕೊಂಡು ತೊಳ್ಕೊಂಡು ಯೂಸ್ ಮಾಡ್ಬೋದು. ಇದು ಒಂದು ಒಳ್ಳೆ ಬೆಸ್ಟ್ ಟಿಪ್ಸು ನಾನು ಫಾಲೋ ಮಾಡುವಂಥದ್ದು. ನಿಮಗೆಲ್ಲ ಹೇಗನ್ನಿಸ್ತು ಅಂತ ಹೇಳಿ. ಸೊ ಮುಂದಿನ ಟಿಪ್ಸ್ ಏನು ಅಂತ ನೋಡೋದಾದರೆ, ಈಗ ನೋಡಿ, ಈರುಳ್ಳಿ ಹೆಚ್ಚುವಾಗ ನಮಗೆ ಈ ರೀತಿ ಮೊಳಕೆ ಹೊಡೆದಿರೋ ಈರುಳ್ಳಿ ತುಂಬಾ ಸಿಕ್ಕತ್ತೆ. ನಾವೇನು ಮಾಡ್ತೀವಿ, ಈರುಳ್ಳಿನ ಆ ಮೊಳಕೆ ಬಂದಿರೋದನ್ನು ಕಟ್ ಮಾಡಿ ಉಳಿದಿರೋದನ್ನು ಅಡುಗೆಗೆ ಯೂಸ್ ಮಾಡಿಬಿಡ್ತೀವಿ, ವೇಸ್ಟ್ ಮಾಡಲ್ಲ. ಆದರೆ ಆ ಇಡೀ ಈರುಳ್ಳಿನ ನೆಡಬೇಕಾಗತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾವು ಅದನ್ನು ಅಡುಗೆಗೆ ಯೂಸ್ ಮಾಡಿಬಿಡ್ತೀವಿ. ಅದ್ರ ಬದಲು ಉಳಿದಿರೋ ಸೈಡ್ ಏನಿರುತ್ತೆ ಅದನ್ನೆಲ್ಲ ಪೀಸಸ್ ತಗೊಂಡು ಆ ಮೊಳಕೆ ಹೊಡೆದಿರೋ ಆ ಮಧ್ಯಭಾಗ ಮಾತ್ರ ತಗೊಂಡು ಈ ರೀತಿ ಮಣ್ಣಲ್ಲಿ ನೆಟ್ಟರೆ ನಮಗೆ ಬೇಕಾದಾಗ ಫ್ರೆಶ್ ಆಗಿರೋ ಒಂದು ಈರುಳ್ಳಿ ಸೊಪ್ಪು ಸಿಕ್ಕತ್ತೆ. ಹಾಗೆ ಉಳಿದಿರೋ ಈರುಳ್ಳಿನ ಕೂಡ ನಾವು ಆರಾಮಾಗಿ ಉಪಯೋಗನೂ ಕೂಡ ಮಾಡಿರ್ತೀವಿ. ಮನೆಯಲ್ಲೇ ಈರುಳ್ಳಿ ಸೊಪ್ಪು ಆರಾಮಾಗಿ ಫ್ರೆಶ್ ಆಗಿ ಬೆಳ್ಕೋಬೋದು. ಏನಂತೀರಾ? ಇದು ವೇಸ್ಟ್ ಕೂಡ ಆಗಲ್ಲ, ನಮಗೆ ಬಹಳ ಉಪಯೋಗಕಾರಿ. ಸೊ ನನ್ನ ಮುಂದಿನ ಟಿಪ್ಸ್ ಏನು ಅಂತ ನೋಡೋದಾದರೆ, ಈ ಕಾಳು ಬೇಳೆಗಳನ್ನ ಮನೆಯಲ್ಲಿ ಸ್ಟೋರ್ ಮಾಡೋದು ತುಂಬ ಕಷ್ಟ. ಹೇಗಂದರೆ ಈ ಸೀಸನ್ ಚೇಂಜ್ ಆದಂಗೆ ಕಾಳುಗಳು ಕೂಡ ಹಾಳಾಗ್ತಾ ಇರುತ್ತೆ. ಎಸ್ಪೆಷಲಿ ಥಂಡಿ ಸೀಸನಲ್ಲಂತೂ ಈ ಕಾಳುಗಳನ್ನ ಸ್ಟೋರ್ ಮಾಡೋದೇ ಬಹಳ ಕಷ್ಟ ಆಗುತ್ತೆ. ಎಸ್ಪೆಷಲಿ ಅದರಲ್ಲೂ ಕಡಲೆಕಾಳಂತೂ ತುಂಬಾ ಕಷ್ಟ. ಸೊ ಇದಕ್ಕೆ ನಾನೀಗ ಇಲ್ಲೊಂದು ಪ್ಲಾಸ್ಟಿಕ್ ಬಾಟಲ್ ತೊಗೊಂಡಿದ್ದೀನಿ, ಅದರಲ್ಲಿ ಈ ಕಡಲೆಕಾಳನ್ನ ಹಾಕಿಟ್ಟಿದ್ದೀನಿ. ಈಗ ನಾನು ತೋರಿಸ್ತಾ ಇರೋದು ಸುಮಾರು ಒಂದು 3.5 ತಿಂಗಳು ಮೇಲಾಗಿದೆ ಹಾಕಿಟ್ಟು.
ಇದು ನಾನು ಕೋಕಮ್ ಜ್ಯೂಸ್ ತಂದಿರೋವಂಥ ಪ್ಲಾಸ್ಟಿಕ್ ಬಾಟಲು. ನೀವು ನೀರು ಯೂಸ್ ಮಾಡಿರ್ತೀರಲ್ಲ, ಆ ಬಾಟಲ್ ಕೂಡ ಆಗುತ್ತೆ. ಇದರಲ್ಲಿ ಹಾಕಿ ಇಟ್ಟು ನೋಡಿ, ಹುಳ ಕೂಡ ಬರೋದಿಲ್ಲ. ಸೊ ನನ್ನ ಐದನೇ ಹಾಗೂ ಕೊನೆಯ ಟಿಪ್ಸ್ ಏನಂದರೆ, ಮನೆಯಲ್ಲಿ ಸ್ವಲ್ಪ ಮೊಸರು ಉಳಿದ್ಬಿಟ್ಟಿರುತ್ತೆ, ಅದು ಹುಳಿ ಆಗಿಬಿಟ್ಟಿರುತ್ತೆ. ಅದನ್ನು ಬಿಸಾಕೋ ಬದಲು ನಾವು ಒಂದು ಒಳ್ಳೆ ಕೆಲಸಕ್ಕೆ ಯೂಸ್ ಮಾಡ್ಕೋಬೋದು. ಏನಂದರೆ ಅದನ್ನು ಸ್ವಲ್ಪ ಡೈಲ್ಯೂಟ್ ಮಾಡ್ಕೋಬೇಕು. ಯಾಕಂದರೆ ಅದು ಸ್ವಲ್ಪ ಗಟ್ಟಿ ಇರುತ್ತೆ, ಹಾಗಾಗಿ ಮತ್ತು ಅದು ಹುಳಿ ಕೂಡ ಬಂದಿರೋದ್ರಿಂದ ಸ್ವಲ್ಪ ಚೆನ್ನಾಗಿ ಡೈಲ್ಯೂಟ್ ಮಾಡ್ಕೋಬೇಕು, ಜಾಸ್ತಿ ನೀರನ್ನು ಹಾಕ್ಕೋಬೇಕು. ನೋಡಿ, ನಾನು ಎಷ್ಟು ಮೊಸರಿಗೆ ಎಷ್ಟು ನೀರು ಹಾಕಿದ್ದೀನಿ ಅಂತ ನೋಡ್ಕೊಳ್ಳಿ. ಸೊ ಇದೆಲ್ಲ ನೀಟಾಗಿ ಒಮ್ಮೆ ಮಿಕ್ಸ್ ಆಗಿದೆ. ನೀರು ಆಲ್ರೆಡಿ ನಾನು ಜೋರಾಗಿ ಬಿಟ್ಟಿರೋದ್ರಿಂದ ಇದನ್ನು ಈಗ ನಾನು ನಮ್ಮ ಕೈತೋಟದಲ್ಲೇ ಇರೋವಂತಹ ಕರಿಬೇವಿನ ಗಿಡಕ್ಕೆ ಹಾಕ್ತಾಯಿದ್ದೀನಿ. ಈ ಕರಿಬೇವಿನ ಗಿಡಕ್ಕೆ ಈ ರೀತಿ ಹುಳಿ ಬಂದಿರೋಂಥ ಮೊಸರನ್ನ ಮಜ್ಜಿಗೆ ಮಾಡಿಕೊಂಡು ಹಾಕೋದ್ರಿಂದ ಸೊಂಪಾಗಿ ಬೆಳೆಯುತ್ತೆ. ಹಾಗೆ ಆ ಗಿಡಕ್ಕೆ ಯಾವುದೇ ರೀತಿ ಹುಳಗಳ ಕಾಟ ಇರೋದಿಲ್ಲ. ನೀವು ಕರಿಬೇವಿನ ಸೊಪ್ಪಿನ ಗಿಡ ಇಲ್ಲಾಂದರೆ ಬೇರೆ ಗಿಡಕ್ಕೂ ಕೂಡ ಇದನ್ನು ಹಾಕ್ಕೋಬೋದು. ಆದರೆ ಕರಿಬೇವಿನ ಸೊಪ್ಪಿನ ಗಿಡಕ್ಕೆ ಮಾತ್ರ ಇದು ಒಂದು ಮಸ್ಟ್ ಆ್ಯಂಡ್ should medicine ರೀತಿ ಅಂತಲೇ ಹೇಳ್ಬೋದು. ಸೊ ಇದು ಮಜ್ಜಿಗೆ ವೇಸ್ಟ್ ಕೂಡ ಆಗೋದಿಲ್ಲ. ಹಾಗೆ ನಾವು ಉಳಿದಿರೋ ಮೊಸರನ್ನ ಫ್ರಿಜ್ಜಲ್ಲಿ ಇಟ್ಕೊಂಡು ತಿಂದು ಮತ್ತೆ ನೆಕ್ಸ್ಟ್ ಡೇ ಅದ್ರ ನೆಕ್ಸ್ಟ್ ಡೇ ಅಂತ ನಮ್ಮ ಆರೋಗ್ಯ ಹಾಳು ಮಾಡ್ಕೊಳ್ಳೋದಕ್ಕಿಂತ, ಹಾಗೆ ಬಿಸಾಕಿ ದಂಡ ಕೂಡ ಮಾಡೋದಕ್ಕಿಂತ ಈ ರೀತಿ ಗಿಡಗಳಿಗೆ, ನಮ್ಮ ಕೈತೋಟದಲ್ಲಿರೋ ಗಿಡಗಳಿಗೆ ಹಾಕೋದ್ರಿಂದ ನಮ್ಮ ಕೈತೋಟದ ಗಿಡಗಳೇ ಫ್ರೆಶ್ ಆಗಿ ಕಂಗೊಳಿಸ್ತಾ ಇರುತ್ತೆ. ಧನ್ಯವಾದಗಳು.